ಎಲ್ರಿಗೂ ನಮಸ್ಕಾರ ಹುಟ್ಟು ಹಬ್ಬ ಅನ್ನೋದೇ ಒಂದು ಒಂದು ಗಿಫ್ಟ್ ಆ ಗಿಫ್ಟ್ ತಂದೆ ತಾಯಿಗಳಿಂದ ಪಡಿತೀವಿ ನಾವು ನಾನು ನಮಗೇನು ಗಿಫ್ಟ್ ಅಂದ್ರೆ ಅಂತ ಅದು ದೊಡ್ಡ ಗಿಫ್ಟ್ ಅದು ಸೊ ಈ ಅದಾದ್ಮೇಲೆ ಕರಿಯರ್ ನ ಅಪ್ ಮಾಡ್ತಾರೆ ಅವರೇ ಬಿಲ್ಡಪ್ ಮಾಡ್ತಾರೆ ಇಂಡಸ್ಟ್ರಿ ಇದೆ ಎವ್ರಿಬಡಿ ಆಲ್ ಆರ್ಟಿಸ್ಟ್ ಇರ್ಬೋದು ಟೆಕ್ನಿಷಿಯನ್ಸ್ ಇರ್ಬೋದು ಸಾಕಷ್ಟು ಜನ ಆಶೀರ್ವಾದ ಅನ್ನೋದು ಐ ಥಿಂಕ್ ಸಮಥಿಂಗ್ ಅಮೇಸಿಂಗ್ ಅದು ಅದೆಲ್ಲ ಬಂದಾಗ ನಮ್ಗೆ ಏನ್ ಮಾಡ್ತೀವಿ ನೀವು ನಮ್ನ ಸ್ಟಾರ್ಟಮ್ ಕೂರಿಸ್ತೀರಾ ಈ ಬರ್ಸ್ ಬಂದ್ರೆ ನೀವು ಬಂದು ನಮ್ನ ಒಂದು ಕೇಕ್ ಕಟ್ ಮಾಡ್ತೀರಾ ನಮ್ಮ ಮನೆಗೆ ಬರ್ತೀರಾ ಅಷ್ಟು ಜನ ಬರ್ತೀರಾ ಫೋಟೋಸ್ ಜೊತೆಲಿ ನೀವು ಖರ್ಚು ಮಾಡಿ ನಿಮ್ಮ ಸ್ವಂತ ಕೇಕ್ ಕೊಡ್ತೀರಾ ತಿನ್ನಿಸ್ತೀರಾ ಸಂಭ್ರಮಿಸ್ತೀರಾ ನನ್ನ ಹುಟ್ಟು ದೊಡ್ಡ ದಿವಸ ಈ ಸತಿ ಹುಟ್ಟದ ದಿವಸ ಒಂದು ಬ್ಯೂಟಿಫುಲ್ ಗಿಫ್ಟ್ ಕೊಡ್ತೀನಿ ಫೈವ್ ಸಿನಿಮಾ ನಂದು ಫಸ್ಟ್ ಲುಕ್ ರಿವೀಲ್ ಮಾಡ್ತಾ ಇದ್ವಿ ನನಗೆ ಇದು ತುಂಬಾ ಫೇವ್ರೇಟ್ ಫಿಲ್ಮ್ ನಿಜವಾದ ಇವಾಗಲ್ಲ ನೀವು ಈ ಗಿಫ್ಟ್ ತಗೋತೀರಾ ಈ ಗಿಫ್ಟ್ ತಗೊಂಡ್ಮೇಲೆ ಅದಕ್ಕಿಂತ ದೊಡ್ಡ ಗಿಫ್ಟ್ ರಿಲೀಸ್ ಆದ್ಮೇಲೆ ನಿಮ್ಗೆ ಸಿಗುತ್ತೆ ಫಸ್ಟ್ ಟೈಮ್ ಅವ್ರ ಡೈರೆಕ್ಟರ್ ಆಗಿ ಐ ತಿಂಕ್ ಅದೊಂದು ಗಿಫ್ಟ್ ನನಗಂತೂ ಬಹಳ ಕುತೂಹಲದಿಂದ ಕಾಯ್ತಾ ಇದೆ ಯಾಕಂದ್ರೆ ಆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಖುಷಿ ಇದೆ ಯಾಕಂದ್ರೆ ಜೊತೆಲಿ ಇಬ್ರು ಬರ್ತಾರೆ ಒಬ್ರು ಉಪಾಧ್ಯ ಬರ್ತಾರೆ ಒಬ್ರು ಆ ರಾಜ್ಬಿ ಶೆಟ್ಟಿ ಬರ್ತಾರೆ ಅಮೇಝಿಂಗ್ ಕಾಂಬಿನೇಷನ್ ಆಗಿದೆ ಐ ಥಿಂಕ್ ಇಟ್ ವಿಲ್ ಬಿ ಒನ್ ಆಫ್ ದ ಬೆಸ್ಟ್ ಫಿಲಮ್ ಅನ್ ಇಂಡಿಯನ್ ಸ್ಕ್ರೀನ್ ಅಂತ ನಂಗೆ ಅನಿಸುತ್ತೆ ಮಿಕ್ಕಿದ್ದೊಂದು ಪ್ರಭಾ ದೇವ್ರಿಗೆ ಬಿಟ್ಟು ದೇವ್ರಂದ್ರೆ ಯಾರು ನೀವು ಅಭಿಮಾನಿಗಳು ದೇವ್ರಂತಪ್ಪಾಗಿ ಹೇಳಿದ್ದಾರೆ ಸೊ ವಾಚ್ ಥರ್ಟಿ ಫೈವ್ ಇಟ್ಸ್ ಫಸ್ಟ್ ಲುಕ್ ಆನ್ ಜುಲೈ ಟ್ವೆಲ್ತ್ ಆಲ್ ದ ಬೆಸ್ಟ್ ಲವ್ ಯು